Hi foodies, welcome to Aruna Saviruchi. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರೆಲ್ಲರಿಗೂ ತುಂಬ thanks. ಹಾಗೆ ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ದಿನ ಗ್ಯಾಪ್ ಕೊಟ್ಬಿಟ್ಟಿದ್ದೆ, ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಇಷ್ಟು ದಿನ ಹೇಗೆ ನನಗೆ ಸಪೋರ್ಟ್ ಮಾಡ್ಕೊಂಬಂದರು, ಇನ್ನು ಮುಂದಕ್ಕೂ ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ಈಗ ನಾನು ಒಂದು ಕೇರಳ ಟ್ರೆಡಿಷ್ನಲ್ ಫುಡ್ಡು puttu ಮಾಡ್ತಾಯಿದ್ದೀನಿ, ಅಕ್ಕಿ ಪುಟ್ಟು. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ಗಳು, ನಾನಿಲ್ಲಿ ಅಕ್ಕಿ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಅಕ್ಕಿ ರೆಡಿಮೇಡ್ ಅಲ್ಲ, ಅಂಗಡಿಯಿಂದ ಸಿಗೋ ಪ್ಯಾಕೆಟ್ದಲ್ಲ. ನಾನಿಲ್ಲಿ ಮನೇಲೇ ಅಕ್ಕಿನ ನೆನೆ ಹಾಕಿ ತೊಳೆದು ನೆನೆ ಹಾಕಿ ಅದನ್ನು ಮಿಲ್ ಮಿಲ್ ಮಾಡಿಸ್ಕೊಂಡ್ಸ್ಕೊಂಬಂದಿರೋದು. ಸೊ ನೋಡಿ ಎಷ್ಟು ಸಾಫ್ಟಾಗಿದೆ. ಇದನ್ನು ಮತ್ತೆ ಮಿಲ್ಗೆ ಹಾಕಿಸ್ಕೊಂಬಂದ್ಮೇಲೆ ನಾವು ಜರಡೆ ಇಟ್ಕೋಬೇಕು. ಸೊ ಆಮೇಲೆ ಸ್ವಲ್ಪ ಒಂದು ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಸಕ್ಕರೆ. ಈಗ ಮಾಡೋ ವಿಧಾನ ನೋಡೋಣ. ಈಗ ನಾನು ಒಂದು ಅಗಲವಾದ ತಟ್ಟೆಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಸ್ವಲ್ಪ ಸಾಕು, ಟೇಸ್ಟಿಗೆ ಅಷ್ಟು. ಯಾವುದೇ ಸ್ವೀಟ್ ಮಾಡೋವಾಗಲೂ ಸ್ವಲ್ಪ ಸಾಲ್ಟ್ ಹಾಕಬೇಕು ಅಂತಾರೆ, ಸೊ ಹಾಗಾಗಿ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ನೀರು ಚಿಮುಕ್ಸ್ಕೊಂಡು ಇದನ್ನು ಈ ರೀತಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ನೋಡಿ, ಹೀಗೆ ಮುಷ್ಟಿ ಕಟ್ಟಿದ್ರೆ ಹಿಟ್ಟು ಇದರ ಈ ಥರ ಉಂಡೆ ಆಗಬೇಕು, ಮತ್ತು ಉದುರಿಸಿದ್ರೆ ಪುಡಿ ಪುಡಿಯಾಗಿ ಬೀಳಬೇಕು. ಈ ಹದದಲ್ಲಿ ನಾವು ಕಲಿಸ್ಕೋಬೇಕು, ಆವಾಗ ಇದು ಕರೆಕ್ಟಾಗಿದೆ ಅಂತ. ನೋಡಿ, ಈ ರೀತಿ ನಾವು ಮುಷ್ಟಿ ಕಟ್ಟಿದಾಗ ಹೀಗೆ ಬರಬೇಕು, ಮತ್ತು ಉದುರಿಸಿದಾಗ ಹಿಟ್ಟಾಗೆ ಉದುರಬೇಕು. ಇದು ನಮಗೆ ಕರೆಕ್ಟು ಇದರಲ್ಲಿ ಅಳತೆಯಲ್ಲಿ ಬಂದಿದೆ ಅಂತ. ವೈಟ್ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಆ ಕಾಟನ್ ಬಟ್ಟೆಗೆ ಈ ನಾವು ಕಲಸಿಟ್ಟಿರೋ ಹಿಟ್ಟನ್ನು ಅದರೊಳಗಡೆ ಹಾಕ್ಕೋಬೇಕು. ಇಡ್ಲಿ ಇಡ್ಲಿ ಕುಕ್ಕರಲ್ಲಿ ನೀವು ಸ್ಟೀಮ್ ಮಾಡ್ಕೋಬೋದು. ಇಡ್ಲಿ ಕುಕ್ಕರ್ ಇಲ್ಲ ಅನ್ನೋರಾದರೆ ನೀವು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರಿಟ್ಟು, ನಾನು ಸ್ವಲ್ಪ ಪಾತ್ರೆಯಲ್ಲಿ ನೀರಿಟ್ಟು ನೀವು ಈ ಥರ ಬಟ್ಟೆ ಕಟ್ಟಿ ಟವಲ್ ಈ ಥರ ಒಂದು ಕಾಟನ್ ಬಟ್ಟೆಗೆ ಹಾಕ್ಕೊಂಡು ನೀವು ಅದಕ್ಕೆ ಕಟ್ಟಿನೂ ಬೇಯಿಸ್ಕೋಬೋದು. ಒಂದು ಸ್ಟ ಒಂದು ಫಿಫ್ಟೀನ್ ಮಿನಿಟ್ಸ್ ಸ್ಟೀಮ್ ಮಾಡ್ಕೋಬೋದು. ನಾನೀಗ ಇಲ್ಲಿ ಸ್ವಲ್ಪನೇ ಮಾಡೋದ್ರಿಂದ ಇಡ್ಲಿ ಕುಕ್ಕರ್ ಇಡ್ತಾ ಇಲ್ಲ, ಪಾತ್ರೆಯಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು.
ನಿಮಗೆ ಹಂಗೆ ಬಟ್ಟೆಗೆ ಹಾಕ್ಕೊಂಡು ಕಟ್ಟೋಕ್ಕಾಗಿಲ್ಲ ಅಂದರೆ ಮೊದಲು ಈ ರೀತಿ ಪಾತ್ರೆಗೆ ಈ ಕಾಟನ್ ಬಟ್ಟೆನ ಕಟ್ಕೊಳ್ಳಿ. ನಂತರ ಆ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ಳಿ, ತುಂಬ್ಕೊಳ್ಳಿ. ಉಳಿದಿರೋ ಬಟ್ಟೆನ ಈ ರೀತಿ ಕ್ಲೋಸ್ ಮಾಡ್ಕೊಳ್ಳಿ. ಈಗ ಇದನ್ನು ಸ್ಟೀಮ್ಗೆ ಇಡೋಣ. ನೋಡಿ, ನಾನೀಗ ಒಲೆ ಹಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಹಾಗೆ ಇದ್ರ ಮೇಲೆ ಒಂದು ಲಿಡ್ಡು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಈಗ ಇದು ಒಂದು ten to fifteen minutes medium ಫ್ಲೇಮಲ್ಲೇ steam ಆಗಲಿ. ನೋಡಿ, ಇದು ಹದಿನೈದು ನಿಮಿಷ ಸ್ಟೀಮ್ ಆಗಬೇಕು. ನಾವು ಅಂಗಡೀಲಿ ಪ್ಯಾಕೆಟ್ ಹಿಟ್ಟು ಸಿಗುತ್ತೆ ಅಕ್ಕಿ ಹಿಟ್ಟು, ಅದು ತಂದು ಮಾಡೋದು ಅಷ್ಟು ಚೆನ್ನಾಗೂ ಇರೋಲ್ಲ, ಅಷ್ಟು ಟೇಸ್ಟು ಇರೋದಿಲ್ಲ ಅದು. ಸೊ ನಾವು ಮನೇಲೇ ಅಕ್ಕಿನ ನೆನೆ ಹಾಕಿ ಒನ್ ಟೂ ಅವರ್ಸ್ ನೆನೆ ನೆನೆಸಿದ್ರೆ ಸಾಕು. ನೆನೆಸ್ಬಿಟ್ಟು ಅದನ್ನು ನಾವು ಈ ಥರ ರುಬ್ಕೊಂಡು ಮಿಕ್ಸಿಲೇನೆ ಹಾಕ್ಕೊಂಡು ಜರಡೆ ಮಾಡಿಕೊಂಡ್ರೆ ನಮಗೆ ಸಾಫ್ಟಾಗಿರೋ ಅಕ್ಕಿ ಹಿಟ್ಟು ಸಿಗುತ್ತೆ. ಸೊ ಅದರಲ್ಲಿ puttu ಮಾಡಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು, ಹಾಗೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಈ ಅಕ್ಕಿ ಪುಟ್ಟು ರಾಗಿಲೂ ಮಾಡ್ಬೋದು, ಹಾಗೆ ರವೆಲೂ ಮಾಡ್ಬೋದು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಕೇರಳ puttu ಅಲ್ಲಿ ಟ್ರೆಡಿಷ್ನಲ್ ಫುಡ್ ಇದು. ಸೊ ಪ್ರತಿಯೊಬ್ಬ ಹೆಣ್ಮಕ್ಳಾಗಲಿ ಮಕ್ಕಳಾಗಲಿ ಎಲ್ಲರೂ ತಿನ್ನೋದ್ರಿಂದ ಹೆಲ್ತ್ ವೈಸ್ ತುಂಬಾ ಒಳ್ಳೆಯದು. ಸೊಂಟ ನೋವು ಇರೋರಿಗೆಲ್ಲ ತುಂಬ ಒಳ್ಳೆಯದು. ಇವಾ ವೀಕ್ಲಿ ಒನ್ಸ್ ಆದರೂ ಮಾಡಿ ತಿಂದರೆ ಮಕ್ಳಿಗೂ ಕೊಟ್ಟರೆ ತುಂಬಾ ಒಳ್ಳೆಯದು. ಸೊ ನೀವು ಒಂದ್ಸಲ ಎಲ್ಲರೂ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಸ್ಟೀಮ್ ಆಗ್ತದೆ. ಕೆಲವರು ಸ್ಟೀಮ್ ಇದು ಮಾ ಸ್ಟೀಮ್ ಮಾಡೋವಾಗಲೇ ಕಾಯಿ ಹಾಕ್ಕೊಂಡ್ಬಿಡ್ತಾರೆ, ಅದಷ್ಟು ಫ್ರೆಶ್ನೆಸ್ ಇರೋದಿಲ್ಲ. ಸೊ ಸ್ಟೀಮ್ ಆ ಇಂದ ಇಳಿಸ್ಕೊಂಡ್ಮೇಲೆ ನಾವು ಕಾಯಿ ಮತ್ತು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹಂಗಾಗಿ ಲಾಸ್ಟಲ್ಲಿ ಕಾಯಿ ಸೇರಿಸ್ತಾ ಇದ್ದೀನಿ. ಬೇಕು ಅನ್ನೋರು ನೀವು ಕಾಯಿ ಮತ್ತು ಹಿಟ್ಟು ಎರಡು ಮಿಕ್ಸ್ ಮಾಡಿ ಕೂಡ ಸ್ಟೀಮ್ ಮಾಡ್ಕೋಬೋದು. ಈಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ನಾನು ಫ್ಲೇಮ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದೀಗ ಹದಿನೈದು ನಿಮಿಷ ಆಗಿದೆ. ನಾನು ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಈಗ ನಾನು. ಈಗ ಇದಕ್ಕೆ ನಾವು ಕಾಯಿ ತುರಿ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೋಬೋದು. ಸಕ್ಕರೆ ಬಿಸಿಲೇ ಹಾಕಿದ್ರೆ ಸ್ವಲ್ಪ ಮೆಲ್ಟ್ ಆಗುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ ಸಕ್ಕರೆನ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ puttu ರೆಡಿ ಆಯಿತು, ಅಕ್ಕಿ ಪುಟ್ಟು. ಇದಕ್ಕೆ ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೋಬೋದು. ಹಾಗೆ ನೀವು ಸಕ್ಕರೆ ಬೇಡ ಅನ್ನೋರು ಬೇಕಾದ್ರೆ ಬೆಲ್ಲ ಹಾಕಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಈಗ ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ತುಪ್ಪ ಸಕ್ಕರೆ ಎಲ್ಲ ಚೆನ್ನಾಗಿದೆ, ಮಿಕ್ಸ್ ಆಗಿದೆ. ನಾವು ಸ್ವಲ್ಪ ಬಿಸಿಲಿರೋವಾಗಲೇ ಸಕ್ಕರೆ ಹಾಕ್ಕೊಂಬಿಟ್ರೆ ಕ್ಲೀನಾಗಿ ಮೆಲ್ಟ್ ಆಗಿರುತ್ತೆ. ಮತ್ತು ನೀವು ಬೇಕು ಅಂದರೆ ಇದಕ್ಕೆ ಏಲಕ್ಕಿ ಪುಡಿ ಕೂಡ ಹಾಕ್ಕೋಬೋದು, ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಇಷ್ಟೇ ಪುಟ್ಟು ರೆಡಿಯಾಗಿದೆ. ಇದನ್ನು ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿಯಾದ ಅಕ್ಕಿ ಪುಟ್ಟು ರೆಡಿಯಾಗಿದೆ. ಎಲ್ಲರೂ ಟೇಸ್ಟ್ ಮಾಡಿ, ಎಲ್ಲರೂ ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.